ಹಾಯ್ ಫ್ರೆಂಡ್ಸ್, ಎಲ್ರಿಗೂ welcome ಅಂತ ಹೇಳ್ತಾ ಇವತ್ತಿನ ಒಂದು ಟಾಪಿಕ್ ಬಂದು ನಮ್ಮ KEA department ಅವರು ತಂದಿರತಕ್ಕಂಥ ಹೊಸ ಹೊಸ ರೀತಿಯ ಕಾನೂನುಗಳ ಬಗ್ಗೆ. ಸೊ ಏನಪ್ಪ ಹೊಸ ರೀತಿಯ ಕಾನೂನು ಅಂತ ತಿಳ್ಕೊಳ್ಳೋಕ್ಕಿಂತ ಮುಂಚೆ ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವ್ರು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಬನ್ನಿ ಫ್ರೆಂಡ್ಸ್, ಡೈರೆಕ್ಟ್ ವಿಡಿಯೋಗೆ ಹೋಗೋಣ. ಇತ್ತೀಚೆಗೆ ರಾಜ್ಯದಲ್ಲಿ ನಡೀತಕ್ಕಂಥ ಘಟನೆಗಳನ್ನು ನೋಡಿದರೆ, ಭ್ರಷ್ಟಾಚಾರವನ್ನು ನೋಡಿದರೆ, ಸ್ಕ್ಯಾಮನ್ನು ನೋಡಿದರೆ, ಅದೇ ರೀತಿ KAS ಪೇಪರನ್ನು ನೋಡಿದರೆ ನಮ್ಮ ಕನ್ನಡ ಎಷ್ಟು ಮಟ್ಟಿಗೆ ಕಗ್ಗೊಲೆ ಆಗಿದೆ ಅಂದರೆ ಯಾವೊಬ್ಬ ಸ್ಪರ್ಧಾರ್ಥಿಯೂ ಕೂಡ ಕನ್ನಡದಲ್ಲಿ ಓದೋದಕ್ಕೆ ಮತ್ತೊಂದು ಸಲ ಯೋಚನೆ ಮಾಡೋ ಥರ ಆಗಿದೆ. ಏನಿದ್ರು ಇಂಥ ಒಂದು ಪ್ರತಿಭಟನೆ ಮಾಡಿ ಏನೇ ಮಾಡಿದ್ರು ಕೂಡ ನಮಗೆ ನ್ಯಾಯ ಅಂತೂ ದೊರಕ್ತಾ ಇಲ್ಲ. ಇಂಥದ್ರ ಮಧ್ಯೆ KEAದವರು ತಂದಿರತಕ್ಕಂಥ ಕೆಲವೊಂದು ಹೊಸ ಹೊಸ ರೂಲ್ಸ್ಗಳು ಕೂಡ ನಮಗೆ ಸಾಕಷ್ಟು ಗೊಂದಲವನ್ನೇ ಸೃಷ್ಟಿ ಮಾಡ್ತಾ ಇದೆ. ಯಾಕಪ್ಪ ಅಂದರೆ ಇತ್ತೀಚೆಗೆ KEAದವರು ತಂದಿರತಕ್ಕಂಥ ಒಂದು ಹೊಸ ಕಾನೂನು ಏನಪ್ಪ ಅಂದರೆ ರೂಲ್ಸು, ಅವರು ಇನ್ನು ಮುಂದೆ ಯಾವುದೇ ಎಕ್ಸಾಮಲ್ಲಿ KEA ನಡೆಸೋ ಯಾವುದೇ ಎಕ್ಸಾಮಲ್ಲಿ ಒಂದು ಪ್ರಶ್ನೆಗೆ 4 ಆನ್ಸರ್ಗಳಿರ್ತಾ ಇತ್ತು ಮುಂಚೆ ಎಲ್ಲ. ಆದರೆ ಇನ್ನು ಮುಂದೆ ಒಂದು ಪ್ರಶ್ನೆಗೆ 5 ಆನ್ಸರ್ಗಳಿರ್ತವೆ, ಅಂದರೆ 5 ಆಪ್ಷನ್ಗಳಿರ್ತವೆ. ಸೊ 5 ಆಪ್ಷನ್ಗಳಲ್ಲಿ ನಾವು ಯಾವುದಾದ್ರೂ ಒಂದನ್ನು ಸೆಲೆಕ್ಟ್ ಮಾಡಲೇಬೇಕು. ಸೊ ನಮಗೆ ಇನ್ನೊಂದು ಏನಪ್ಪ ಅಂದರೆ ಇದಕ್ಕಿಂತ ಮುಂಚೆ ನಾವು ಯಾವುದಾದ್ರು ಕ್ವಶನ್ಗೆ ನಮಗೆ ಆನ್ಸರ್ ಗೊತ್ತಿಲ್ಲ ಅಂದರೆ ನಾವು ಏನು ಮಾಡ್ತಿದ್ವಿ ಅಂದರೆ ನಾವು ಯಾವುದು ಗೊತ್ತಿಲ್ಲ ಅಂದರೆ ಆ ಕ್ವಶನನ್ನು ಟಚ್ಚೇ ಮಾಡ್ತಿರಲಿಲ್ಲ. ಆದರೆ ಇನ್ನು ಮುಂದೆ ಬರುವಂಥ ಎಕ್ಸಾಮ್ಗಳಲ್ಲಿ ಏನಪ್ಪ ಅಂದರೆ ನಾವು ನಮಗೆ ಯಾವುದು ಕೂಡ ಕ್ವಶನನ್ನು ಆನ್ಸರ್ ಗೊತ್ತಿಲ್ಲ ಅಂದರೆ ನಾವು ಅಲ್ಲಿ ಕೊಟ್ಟಿರ್ತಕ್ಕಂಥ 5ನೇ ಆಪ್ಷನ್ ಇದೆಯಲ್ಲ ಅದಕ್ಕೆ ನಾವು ಕ್ಲಿಕ್ ಮಾಡಲೇಬೇಕು, ಅಂದರೆ ನಾವು ಅದನ್ನು ಟಿಕ್ ಮಾಡಲೇಬೇಕು. ಸೊ ನಾವು ಯಾವುದೇ ರೀತಿಯಲ್ಲೂ ಬಿಟ್ಟು ಬರೋ ಹಾಗಿಲ್ಲ. ಮುಂಚೆ ಎಲ್ಲ ಏನಾಯ್ತಿತ್ತಪ್ಪ ಅಂದರೆ ನಮ್ಗೆ ಗೊತ್ತಿರೋಷ್ಟಕ್ಕೆ ಮಾತ್ರ ಆನ್ಸರ್ ಮಾಡ್ತಿದ್ವಿ, ಗೊತ್ತಿಲ್ಲದಿರೋದಕ್ಕೆ ನಾವು ಏನೂ ಕೂಡ ಟಚ್ ಮಾಡ್ತಾ ಇರಲಿಲ್ಲ, ಯಾಕಂದರೆ ಅದರಲ್ಲಿ ಮೈನಸ್ ಆಗ್ತಾ ಇತ್ತು, ಮಾರ್ಕ್ಸು ನಮಗೆ ಕಟ್ ಆಗ್ತಾ ಇತ್ತು, ಅದಕ್ಕೋಸ್ಕರ. ಆದರೆ ಇನ್ನು ಮುಂದೆ KEAದವ್ರು ಏನು ಹೇಳ್ತಾ ಇದ್ದಾರಪ್ಪ ಅಂದರೆ ನಾವು ಮಾಡುವ ಪ್ರತಿಯೊಂದು ಎಕ್ಸಾಮಲ್ಲೂ ಕೂಡ ಇನ್ನು ಮುಂದೆ ನಿಮಗೆ ಒಂದು ಕ್ವಶನ್ಗೆ 5 ಆಪ್ಷನ್ ಇರುತ್ತೆ, ಅಂದರೆ 5 ಆಪ್ಷನ್ ಇರುತ್ತೆ. 5 ಆಪ್ಷನಲ್ಲಿ ನಿಮಗೆ ನೀವು ಗೊತ್ತಿದ್ರೆ ನಿಮಗೆ ರೈಟ್ ಆನ್ಸರ್ನ ಕ್ಲಿಕ್ ಮಾಡ್ಬೋದು, ಇಲ್ಲ ಅಂದರೆ ನಮಗೆ ಗೊತ್ತಿಲ್ಲ ಅಂದರೆ ಆ ಕ್ವಶನ್ಗೆ ಆನ್ಸರ್ ಇಲ್ಲ ಅಂದರೆ ನೀವು 5ನೇ ಆಪ್ಷನ್ ಇರುತ್ತಲ್ಲ, ನನಗೆ ಈ ಕ್ವಶನ್ಗೆ ಆನ್ಸರ್ ಇಲ್ಲ ಅಂತ, ಸೊ ಆ ಥರ ಆಪ್ಷನ್ ಏನಾದ್ರು 5ನೇ ಕ್ವಶನ್ ಇದ್ದರೆ ನೀವು ಅದನ್ನು ಕ್ಲಿಕ್ ಮಾಡಬೇಕಾಗುತ್ತೆ. ಯಾವುದೇ ಒಂದು ಕ್ವಶನ್ನು ಕೂಡ ನಾವು ಬಿಟ್ಟು ಬರೋಂಗಿಲ್ಲ ಅಂತ ಅವರು KEAದವರು ಸ್ಪಷ್ಟನೆಯನ್ನು ಹೊರಡಿಸಿದ್ದಾರೆ. ಸೊ ಇದರಿಂದ ಏನಪ್ಪ ಯೂಸು ಅಂದರೆ ಇದರಿಂದ ಭ್ರಷ್ಟಾಚಾರ ಕಡಿಮೆ ಆಗುತ್ತೆ, ಮತ್ತು ಸ್ಕ್ಯಾಮ್ಗಳು ಕಡಿಮೆ ಆಗುತ್ತೆ, ಮತ್ತು ಈಗ ಪೇಪರನ್ನು ಸಬ್ಮಿಟ್ ಮಾಡಿ ನಂತರ ಅವರು ಬಂದು ತಿದ್ದೋದೆಲ್ಲ ಕಡಿಮೆ ಆಗುತ್ತೆ ಅಂತ ಇವರು ಹೇಳ್ತಾ ಇದ್ದಾರೆ KEAದವರು. ಆದರೆ ಇದು ಭ್ರಷ್ಟಾಚಾರನ ಕಡಿಮೆ ಮಾಡುತ್ತೋ ಬಿಡುತ್ತೋ ಗೊತ್ತಿಲ್ಲ, ಆದರೆ ಗೊಂದಲವನ್ನು ಜಾಸ್ತಿ ಸೃಷ್ಟಿ ಮಾಡುತ್ತೆ. ಯಾಕಂದರೆ ಒಂದು ಪ್ರಶ್ನೆಗೆ ನಾವು 4 ಆಪ್ಷನನ್ನು ಓದೋದ್ರಲ್ಲಿ ನಮಗೆ ಟೈಮು ತುಂಬ ಹಿಡಿತಾ ಇತ್ತು. ಆದರೆ ಇವಾಗ ಒಂದು ಪ್ರಶ್ನೆಗೆ ನಾವು 5 ಆಪ್ಷನ್ಗಳನ್ನು ಓದೋದ್ರಲ್ಲಿ ಟೈಮ್ ಇನ್ನೂ ಕೂಡ ಜಾಸ್ತಿ ಆಗುತ್ತೆ. ಸೊ ಇದು ಒಂದು ರೀತಿ ನಮಗೇನೆ ಬರೆ ಬಿದ್ದಂಗೆ ಆಗ್ತಾ ಇದೆ. ಇದು ಭ್ರಷ್ಟಾಚಾರ ಯಾವ ಮಟ್ಟ ಕಡಿಮೆ ಮಾಡುತ್ತೋ ನಮಗಂತೂ ಗೊತ್ತಿಲ್ಲ. ಅವ್ರು ಹೇಳೋ ಪ್ರಕಾರ ಏನಪ್ಪಾ ಅಂದರೆ ಇದು ಆದಷ್ಟು ನಮಗೆ ಸ್ಕ್ಯಾಮನ್ನು ತಡಿಬೋದು, ಮತ್ತು ಭ್ರಷ್ಟಾಚಾರವನ್ನು ತಡಿಬೋದು, ಪೇಪರ್ ಲೀಕ್ ಆಗೋದನ್ನು ತಡಿಬೋದು. ಈ ರೀತಿಯಲ್ಲೇ KEAದವರು ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಇನ್ನು ಮುಂದೆ ನಾವು ಏನಪ್ಪಾ ಅಂದರೆ 5 ಆಪ್ಷನ್ಗಳಲ್ಲಿ ನಾವು ಯಾವುದಾದ್ರು ಒಂದು ಆಪ್ಷನ್ನ ಟಚ್ ಮಾಡಲೇಬೇಕಾಗುತ್ತೆ, ಬಿಟ್ಟಂತೂ ಬರೋಂಗಿಲ್ಲ. ಯಾಕಂದರೆ ಒಂದು ಕ್ವಶನ್ಗೆ ನಾವು 5 ಆಪ್ಷನಲ್ಲಿ ಒಂದನ್ನು ಗೊತ್ತಿದ್ರೆ ಒಂದನ್ನು ಟಚ್ ಮಾಡಬೇಕು, ಗೊತ್ತಿಲ್ಲ ಅಂದರೂ ಕೂಡ ನಮಗೆ ಗೊತ್ತಿಲ್ಲ ಅನ್ನೋ ಆನ್ಸರ್ ಏನಾದರೂ ಅಲ್ಲಿ ಇತ್ತು ಅಂದರೆ ಅದನ್ನು ಟಚ್ ಮಾಡಲೇಬೇಕು ಅಂತ KEAದವರು ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಸೊ ಇನ್ನೂ ಏನಾದರೂ ಮುಂದಿನ ಎಕ್ಸಾಮ್ಗಳನ್ನ ನೀವು KEAದವರು ತಗೊಂಡ್ರೆ KEA ಎಕ್ಸಾಮನ್ನು ಅಟೆಂಡ್ ಮಾಡಿದ್ರೆ ನಿಮಗೆ 5 ಆಪ್ಷನ್ ಇರುತ್ತೆ. ಇದು KEA ಎಕ್ಸಾಮ್ಗೆ ಮಾತ್ರ ಅಂತ ಹೇಳಿದ್ದಾರೆ ಅವರು, ಸ್ಪಷ್ಟನೆಯನ್ನು ಕೂಡ ಕೊಟ್ಟಿದ್ದಾರೆ. ಇದು KPSC ಆಗಿರ್ಬೋದು, PSI ಆಗಿರ್ಬೋದು, PC ಆಗಿರ್ಬೋದು, ಈ ರೀತಿ ಯಾವುದೇ ಎಕ್ಸಾಮ್ಗಳಿಗಿಲ್ಲ. ಆದರೆ KEA ಏನಾದ್ರು ಕಂಡಕ್ಟ್ ಮಾಡಿದ್ರೆ, KEA ಏನೋ ನಡೆಸಿದ್ರೆ ಆ ಎಕ್ಸಾಮ್ಗಳಿಗೂ ಕೂಡ ಅವರು 5 ಆಪ್ಷನನ್ನು ಕೊಡ್ತಾರಂತೆ. ಸೊ KEAದವರು ಯಾವುದೇ ಎಕ್ಸಾಮನ್ನು ಕಂಡಕ್ಟ್ ಮಾಡಿದ್ರು ಕೂಡ ಅವರು ನಮಗೆ 5 ಆಪ್ಷನ್ನ ಕೊಡ್ತೀವಿ ಅಂತ ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಇದರಿಂದ ಎಷ್ಟರ ಮಟ್ಟಿಗೆ ಭ್ರಷ್ಟಾಚಾರ ಕಡಿಮೆ ಆಗುತ್ತೆ, ಪೇಪರ್ ಸ್ಕ್ಯಾಮ್ ಕಡಿಮೆ ಆಗುತ್ತೋ ಗೊತ್ತಿಲ್ಲ. ಒಟ್ಟಿನಲ್ಲಿ ವಿದ್ಯಾರ್ಥಿಗಳಲ್ಲಿ ಬರೀತಕ್ಕಂಥ ಸ್ಪರ್ಧಾರ್ಥಿಗಳಲ್ಲಿ ಒಂದು ರೀತಿ ಗೊಂದಲವನ್ನು ಸೃಷ್ಟಿ ಮಾಡೋದಂತೂ ಸತ್ಯ. ಯಾಕಂದರೆ 5 ಆಪ್ಷನನ್ನು ಓದ್ತಾ ಕೂತ್ರೆ ಸಮಯ ಜಾಸ್ತಿ ತಗೊಳುತ್ತೆ, ಮತ್ತು ಅದೇ ರೀತಿ ನಮಗೆ ಕನ್ಫ್ಯೂಸ್ ಕೂಡ ಆಗುತ್ತೆ, ಗೊಂದಲ ಕೂಡ ಆಗುತ್ತೆ, ಯಾವ ಕ್ವಶನ್ಗೆ ಯಾವ ಆನ್ಸರ್ ಅಂತ. ಒಂದು ಕ್ವಶನ್ಗೆ 4 ಆನ್ಸರ್ ಬಂದಾಗ ಅದರ ರಿಲೇಟೆಡ್ ನಮಗೆ ತಲೆ ಕೆಡ್ತಾ ಇತ್ತು. ಮತ್ತೆ ಇವಾಗ 5 ಆಪ್ಷನ್ ಕೊಡೋದ್ರಿಂದ ಇನ್ನೂ ಕೂಡ ಗೊಂದಲ ಜಾಸ್ತಿ ಆಗುತ್ತೆ. ಅದರಿಂದ ವಿದ್ಯಾರ್ಥಿಗಳು ಏನು ಕೇಳ್ತಿದಾರಪ್ಪ ಸ್ಪರ್ಧಾರ್ಥಿಗಳು ಅಂದರೆ, ಇದನ್ನು 5 ಆಪ್ಷನ್ ಕೊಡೋದ್ರ ಜೊತೆ ನಮಗೆ ಸಮಯವನ್ನು ಕೂಡ ಸ್ವಲ್ಪ ಜಾಸ್ತಿ ಮಾಡಿಕೊಡ್ಬೇಕು. ನೀವು ಸಮಯವನ್ನು ಕೂಡ ಹೆಚ್ಚಾಗಿ ಮಾಡಿದ್ರೆ ನಮಗೆ ಇನ್ನೂ ಕೂಡ ಯೂಸ್ ಆಗುತ್ತೆ. ನೀವು 5 ಆಪ್ಷನ್ ಕೊಟ್ಟರೆ ನಾವು ಕೊಡೋ ಸಮಯದಲ್ಲಿ 5 ಆಪ್ಷನ್ನ ರೀಡ್ ಮಾಡಿ ನಾವು ಆನ್ಸರ್ ಮಾಡೋದ್ರಿಗೆ ನಮಗೆ ಸಮಯ ಸಾಕಾಗಲ್ಲ ಅಂತ ಹೇಳ್ತಾ ಇದ್ದಾರೆ. ಈ ಪಾಯಿಂಟ್ ಕೂಡ ವ್ಯಾಲಿಡೆ, ಯಾಕಂದರೆ ಇದನ್ನು ಕೂಡ ಸ್ವಲ್ಪ ಗಮನ ಹರಿಸಬೇಕಾಗುತ್ತೆ KEA department ಅವರು. ಮುಂದಿನ ದಿನಗಳಲ್ಲಿ ಇದನ್ನು ಗಮನದಲ್ಲಿಟ್ಟುಕೊಂಡು ವಿದ್ಯಾರ್ಥಿಗಳು ಮತ್ತು ಸ್ಪರ್ಧಾರ್ಥಿಗಳ ಭವಿಷ್ಯಕ್ಕಾಗಿ ಏನಾದರೂ ಒಂದು ಹೊಸ ಒಂದು ಕಾನೂನನ್ನು ತರಬೇಕಾಗುತ್ತೆ ಅಂತ ಹೇಳ್ತಾ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, thank you so much.